ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಶಾಂತಿ ಕನ್ನಡ ವಿಶ್ ಚಾನಲ್ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ. ನಂದೊಂದು ಸಣ್ಣ ಬ್ಲಾಗಿಂಗ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ನಾವೆಲ್ಲರೂ ಮೇಲ್ಕೋಟೆಗೆ ಬಂದಿದ್ದೀವಿ. ಇದು ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ.
ಒಂದೇ ಬದುಕಿನಲ್ಲಿ ಇಷ್ಟು ವೇಷದಲ್ಲಿ ಕಂಡೆ ಕಷ್ಟ ನಷ್ಟ.
ಜೊತೆಗೆ ಎಲ್ಲ ಮುಡಿ ಕೊಡೋಕ್ಕೆ ಹೋದರು ಹುಡುಗರುಗಳೆಲ್ಲ. ನನ್ನ ತಂಗಿ ಗಂಡ ಅವ್ರ ಮಕ್ಕಳೆಲ್ಲ ಮುಡಿ ಕೊಡೋಕ್ಕೆ ಹೋದರು.
ಬಾರೋ ಮನೆ ಮಗ ಊರ ಮೊಮ್ಮಗ ಅನ್ನೋ ವೇಷಗಿಷ್ಟ, ಅದಕ್ಕೆ ಬರಲಿ ಕೋಟಿ ಕಷ್ಟ.
ನಾನು ಈ ಕಡೆ ಬಂದು ಒಂದು ಸಣ್ಣ ಒಂದು ಬ್ಲಾಗಿಂಗ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಜೊತೆಗೆ ಇವರೆಲ್ಲ ನಮ್ಮ ರಿಲೇಷನ್ನು.
ಬಾರೋ ಅಣ್ಣ ಬಾರೋ ತಮ್ಮ, ಬಾರೋ ಅಣ್ಣ ಬಾರೋ ತಮ್ಮ ಮೇಲುಕೋಟೆ.
ಗಂಗೆ ಪೂಜೆ ಮಾಡ್ತಾರೆ ಇಲ್ಲಿ. ಅದರ ವಿಶೇಷತೆ ಕಲ್ಲುಗಳನ್ನ ಇಟ್ಬಿಟ್ಟು ಅದರಲ್ಲಿ ಗಂಗೆ ಮಾತೆಗೆ ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ ಸರ್, ನಾನು ತೋರಿಸ್ತೀನಿ ನೋಡಿ. ಇದೆಲ್ಲ ಕಾಯಿ ಕಡ್ಡಿ, ಬಾಳೆಹಣ್ಣು, ಹೂವು, ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಒಂದು ರೂಪಾಯಿ ಕಾಯಿನು, ಕರ್ಪೂರ ಇದೆಲ್ಲ ಹಾಕಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಎಲೆ ಒಳಗಡೆ ತೇಲಿಸ್ತಾರೆ ಒಂದು ದೇವ್ರನ್ನ, ಬೆಂಕಿ ಕರ್ಪೂರ ಹಚ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಆಯಿತು, ಎಲ್ಲರೂ ಪೂಜೆ ಮಾಡಿದ್ವಿ. ಮುಖ ಕೈ ಕಾಲು ತೊಳೆದ್ವಿ. ನಾವು ಲೇಡೀಸ್ ಎಲ್ಲ ಸ್ನಾನ ಮಾಡ್ಕೊಂಡು ಬಂದಿದ್ವಿ, ಗಂಡು ಹುಡುಗರೆಲ್ಲ ಅಲ್ಲೇ ಸ್ನಾನ ಮಾಡಿದ್ರು. ಜೊತೆಗೆ ಆಯಿತು ಪೂಜೆ. ಹಾಗೆ ಸೀದಾ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ನೋಡೋಕ್ಕೆ ಒಂದು ಖುಷಿ. ಇದು ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಮನೆ ದೇವರಲ್ವಾ, ಮಾಡಲೇಬೇಕು. ಪ್ರತಿಯೊಬ್ಬರು ಮಾಡಿದ್ದಾರೆ. ಜೊತೆಗೆ ಆ ದೇವರ ಆಶೀರ್ವಾದ ಇರಲಿ ನಿಮಗೂ ಕೂಡ ನಮಗೂ ಕೂಡ ಅಂತ ಕೇಳ್ಕೊತೀನಿ. ಈಗ ದೇವ್ರ ದರ್ಶನಕ್ಕೆ ನಿಂತ್ಕೊತೀವಿ. ಎಷ್ಟು ಕ್ರೌಡ್ ಇತ್ತು ಗೊತ್ತಾ, ಎಷ್ಟು ಜನ ಅಬ್ಬಾ. ಇದೇ ಇದೇ ಚೆಲುವನಾರಾಯಣ ಸ್ವಾಮಿ ಒಳಗಡೆ. ಅಲ್ಲಿ ವಿಡಿಯೋ ಮಾಡಬೇಡ ಅಂದರು, ಆದರೂ ಕೂಡ ನನ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಮಾಡಿದ್ದೀನಿ. ಸ್ವಲ್ಪ ಎಲ್ರಿಗೂ ಚೆಲುವನಾರಾಯಣ ಸ್ವಾಮಿ ದರ್ಶನ ಕೊಡಲಿ ಅಂತ. ನೋಡಿ ಎಷ್ಟು ಚಂದಲ್ಲಿ ಚೆಲುವನಾರಾಯಣ ಸ್ವಾಮಿನ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಆ ನಮ್ಮಪ್ಪ, ಹಾಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ಇದು ದೇವಸ್ಥಾನದ ಹಿಂಭಾಗ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು. ಇದು ಲಕ್ಷ್ಮಿ, ಮಹಾಲಕ್ಷ್ಮಿ, ಆಮೇಲೆ ತುಂಬ ದೇವರುಗಳಿವೆ. ಆದರೆ ಇಲ್ಲಿ ಬಂದರೆ ಎಲ್ಲ ದೇವ್ರುಗಳ ದರ್ಶನನೂ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವು ಕೂಡ ಯಾರ ಮೇಲ್ಕೋಟೆ ನೋಡಿಲ್ಲ, ಹೋಗಿ ನೋಡಿ. ಕಣ್ಣಿಗೂ ತಂಪು, ಮನಸ್ಸಿಗೂ ನೆಮ್ಮದಿ, ಎಲ್ಲ ನೋವನ್ನು ಮರಿಬೋದು, ಕಣ್ಣಿಗೆ ಆನಂದ. ಇದು ಆಚೆ ಬರ್ತಾ ಇದ್ದೀವಿ. ಜೊತೆಗೆ ಮುಂದೆಗಡೆ ನನ್ನ ತಂಗಿದಿರಿದ್ರು. ಇದು ಮುಂದೆಗಡೆ ಎಂಟ್ರೆನ್ಸು. ಜೊತೆಗೆ ಅಲ್ಲಿ ಬಿಸಿಲು ಜಾಸ್ತಿ, ಹಾಗಾಗಿ ಮುಂದೆಗಡೆ ಆಚೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದೆಲ್ಲ ಮುಗಿಸ್ಕೊಂಡು ನಾವು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ ಮೇಲೆ ಇದು ಯೋಗನಾಥ ಸ್ವಾಮಿ ಅಂತ. ಇದಕ್ಕೆ ಇನ್ನೊಂದು ಹೆಸರಿದೆ ಕುಂಟಸಿಂಗ್ರಪ್ಪ ಅಂತ. ಎಲ್ರಿಗೂ ನಿಮ್ಗೆ ಒಳ್ಳೇದು ಮಾಡಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.